ಸುಮ್ಮನೆ ಸಂಘ, ಒಂದು ಹೂವು ಆಗಬೇಕಾದ್ರೆ ಒಂದು ಸಂಘ ಬೇಕಾಗ್ತದೆ ನಿಸರ್ಗದ. ಸಂಘದಿಂದಲ್ಲದೆ ಸರ್ವ ಮುಖದೋರು. ಏನ ಈ ಜಗತ್ತಿನೊಳಗೆ ಮನುಷ್ಯ ಸುಖ ಅನುಭವಿಸ್ಬೇಕಾದ್ರೆ, ಸಂತೋಷ ಅನುಭವಿಸ್ಬೇಕಾದ್ರೆ ಸಂಘ ಬೇಕಾಗ್ತದೆ. ಈಗ ನೀವು ಮಿರ್ಚಿ ತಿನ್ನೋರು ಇರ್ತೀರಿ, ಮಿರ್ಚಿ ಮಾಡ್ತಾರಲ್ಲ, ಬಜ್ಜಿ ಏನಂತೀರಿ ನೀವು ಈ ಕಡೆ, ಮೆಣಸಿನ್ಕಾಯಿ ಹಿಟ್ಟಿನಾಗೈತೆ ಹಾಕ್ತಾರಲ್ಲ, ಮಾಡ್ತಾರಲ್ಲ, ಎಲ್ಲ ಕಡೆ ದೇವ್ರು ಎಲ್ಲೆಲ್ಲದನ ಅಲ್ಲೆಲ್ಲ ಕಡೆ ಇತ್ತದ. ಈಗ ಮಿರ್ಚಿ ಐತಿ, ತಗೊಂಬಂದು ಪುಟ್ಟ್ಯಾಗ ನಿಮ್ಮ ಎದುರಿಗೆ ಇಟ್ರು ಅಂದ್ರ ಸುಖ ಆಗ್ತೈತೆ. ತಿಂದ್ರಿ ಹೊಟ್ಯಾಗ ಹೋತ ಅಕಸ್ಮಾತ್. ಮಿರ್ಚಿ ಯಾವಾಗ ಸುಖ ಕೊಟ್ಟೈತಿ ನಿಮಗಂದ್ರ, ಹೊಟ್ಯಾಗ ಹೋದಾಗೂ ಸುಖ ಇಲ್ಲ, ಪುಟ್ಟ್ಯಾಗಿದ್ದಾಗೂ ಸುಖ ಇಲ್ಲ. ಯಾವಾಗ ನಾಲಿಗೆ ಸಂಘ ಆಗ್ತೈತಿ ಅವಾಗ ಅಷ್ಟ ಸುಖ ಐತದಕ್ಕೆ. ಅಂದ್ರ ಏನಾದ್ರೂ ಸುಖ ಪಡಬೇಕಾದ್ರ ಸಂಘ ಬೇಕು ಈ ಜಗತ್ತಿನೊಳಗ. ಸಂಘದಿಂದಲ್ಲದೆ ಸರ್ವ ಸುಖದೋರು. ಈ ಜಗತ್ತಿನೊಳಗೆ ಏನ ಮನುಷ್ಯ ಸುಖ ಪಡಬೇಕಾದ್ರೆ ಸಂಘ ಇರದೇ ಇದ್ರೂ ಸುಖ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಕ್ಕ ಹೇಳಕತ್ತ. ಈಗ ನಾಲಿಗೆ ಮತ್ತು ವಿಷಯ ಮಿರ್ಚಿ ಇವಾಗ ಎರಡರ ಸಂಘ ಆದಾಗ ಸುಖ ಐತಿ, ಪುಟ್ಟ್ಯಾಗಿದ್ದಾಗೂ ಇಲ್ಲ ಹೊಟ್ಟೆಯಾಗಿದ್ದಾಗೂ ಇಲ್ಲ. ಈಗ ನೀ ನಿಮಗ್ ಕೇಳಾಕತ್ತೈತಿ, ಎದಕ್ ಕೇಳ್ತೈತಿ ಅಂದ್ರೆ ನನ್ನ ಶಬ್ದ ನಿಮ್ಮ ಕಿವಿ ಇಂದ್ರಿಯ, ಈ ಶಬ್ದ ಮತ್ತು ಇಂದ್ರಿಯ ಇವೆರಡರ ಸಂಘ ಆಗಾಕತ್ತೈತಿ, ಕೇಳಾಕತ್ತೈತಿ, ಏನೋ ಒಂದು ಸುಖ ಅಥವಾ ದುಃಖ ಏನೋ ಒಂದು ಆಗಾಕತ್ತೈತಿ, ಎಲ್ಲ ಸಂಘ ಐತೆ. ಅಕಸ್ಮಾತ್ ನಾ ಹೇಳೋದು ನಿಮಗೆ ಕೇಳಿದ್ದೇ ಇದ್ರೆ ಸುಖ ಅನಿಸ್ತೈತೆ ಅನ್ನೋ. ಅಂದ್ರೆ ಸುಖ ಸಿಗಬೇಕಾದ್ರ ಇಂದ್ರಿಯ ಮತ್ತು ವಿಷಯಗಳ ಸಂಪರ್ಕ ಬೇಕಾಗ್ತೈತಿ. ಒಬ್ಬ ಯಜಮಾನ್ ಇದ್ದಂತ, ಡಾಕ್ಟರ್ ಹತ್ರ ಹೋದ. ಹೋಗಿ ಅವ ಏನ್ ಹೇಳ್ದ, ನಮ್ಮ ಹೆಣ್ಮಕ್ಳಿಗೆ ಒಟ್ಟು ಕಿವಿ ಕೇಳುವಲ್ಲ ನೋಡ್ರಿ, ಒಂದು ಮಿಷನ್ ಗಿಷನ್ ಕೊಡ್ರಿ. ಅವ್ರು ಡಾಕ್ಟರ್ ಅಂದ್ರು, ಅಲ್ಲೋ ಕಿವಿ ಕೇಳಂಗಿಲ್ಲ ಅವ್ರಿಗೆ, ನೀ ಬಂದ್ರೆ ಹೆಂಗ ಮಿಷನ್ ಕೊಡಕ್ಕಾಗತ್ತೆ, ಕರ್ಕೊಂಬರ್ಬೇಕು ಅವ್ರಿಗೆ. ಅವ ಅಂದ, ಮೊದಲು ಬರ್ತಿದ್ರಿ ನಾವು ಕರೆದ್ರೆ ಈಗ ಬರುದಿಲ್ರಿ ಅವ್ರು ಬಿಟ್ಟಾರ ಈಗ ಅಂತ. ಮೊದ ಮೊದಲು ಬರ್ತಿದ್ರು. ಅಲ್ಲೋ ಹಂಗಂದ್ರೆ ಹೆಂಗ, ನೀ ಹೋಗಿ ಅಕಸ್ಮಾತ್ ಅವ್ರು ಬರದೇ ಇದ್ರು ಸಹಿತ ಮನಿಗೆ ಹೋಗು, ಕೂಗು, ಎಷ್ಟು ದೂರದಿಂದ ಅವ್ರಿಗೆ ಕಿವಿ ಕೇಳೋದಿಲ್ಲ ಅಷ್ಟರ ಹೇಳಿದ್ರು ಕೊನೆಗೆ ಅದ್ರ ಮೇಲೆ ನಾವೊಂದು ಮಷಿನ್ ಕೊಡ್ತೇನೆ, ಇಷ್ಟ ನಾ ಮಾಡ್ಬೋದ್ರಿ ಅಂದವ. ಹೋದ, ಹೋಗಿ ಅಂಗಳದಾಗ ನಿಂತು ಜೋರು ಕೂಗದ, ಏ ನಾಷ್ಟಕ್ಕೆ ಏನ್ ಮಾಡಿ ಅಂದ. ಆ ಕಡೆಯಿಂದ ಏನೂ ಬರ್ಲಿಲ್ಲ ಉತ್ತರ. ಮತ್ತು ತಲಬಾಗಲಿ ಪಡಸಾಲಿ ಬಾಗಿಲಿಗೆ ಹೋದ, ಅಲ್ಲಿ ಹೋಗಿ ನಾಷ್ಟಕ್ಕೆ ಏನ್ ಮಾಡಿ ಅಂತ ಕೂಗದ, ಮತ್ತೇನು ಉತ್ತರ ಬರ್ಲಿಲ್ಲ. ಆಮೇಲೆ ಅಡಿಗೆ ಮನೆ ಬಾಗಿಲಿಗೆ ಹೋದ, ಏ ನಾಷ್ಟಕ್ಕೆ ಏನು ಮಾಡಿ ಅಂದ, ಏನೂ ಬರ್ಲಿಲ್ಲ. ಆ ಹೆಣ್ಮಗಳ ಹತ್ರ ಹೋಗಿ ಡುಬ್ಬ ಬಡದು, ಏ ನಾಷ್ಟಕ್ಕೆ ಏನ್ ಮಾಡಿ ಅಂತ ಕೇಳ್ದ. ಆ ಹೆಣ್ಮಗಳು ಬಚ್ಚಲ್ದಾಗ ಮೊಸರು ತಿಕ್ಕಕತ್ತಿದ್ಲು, ಅದ ಬೊಗೋಣಿ ತಗೊಂಡು ಬಿಟ್ಟು ಲೇಟ್ ಒಂದು ತಲೆಗೆ. ನಾಲ್ಕು ಸಲ ಆತು ಉಪ್ಪಿಟ್ಟು ಮಾಡೀನಿ ಉಪ್ಪಿಟ್ಟು ಮಾಡೀನಿ ಅಂತ ಹೇಳಕತ್ತು, ಕಿವಿ ಕೇಳಿಲ್ಲ ಅಂದ್ರೆ ಮಷಿನರ ಹಾಕಿಸ್ಕೊಂಬರಬಾರ್ದ ಒಂದು ಹೋಗಿ ಅಂತ.
ಕಿವಿ ಹಾಕಿಗಲ್ಲ ಇದಕ್ಕ ಕೇಳ್ತಿದ್ದಿಲ್ಲ ಇದಕ್ಕಂತ. ಅಂದ್ರೆ ಒಂದು ಶಬ್ದ ಮತ್ತು ಇಂದ್ರಿಯ ಇವುಗಳ ಸಂಪರ್ಕ ಆಗದೆ ಇದ್ರೆ ಮನುಷ್ಯನಿಗೆ ಸುಖ ಸಿಗುವುದಿಲ್ಲ. ಅದಕ್ಕೆ ಭೂಮಿಯ ಮೇಲೆ ಮನುಷ್ಯ ಸುಖವಾಗಿರ್ಬೇಕಾದ್ರೆ ಸಂಘ ಬೇಕು ಅಂತ ಅಕ್ಕ ಮಹಾದೇವಿ. ಹೌದು, ನಿನ್ನ ಹತ್ರ ಏನೂ ಇಲ್ಲ, ಆದ್ರೂ ನೀ ಹಂಗ ಸುಖವಾಗಿದ್ದಿ ಅಂದ್ರ ಅಕ್ಕ ಹೇಳ್ತಾಳೆ, ಚನ್ನ ಮಲ್ಲಿಕಾರ್ಜುನ ದೇವ ನಿಮ್ಮ ಅನುಭಾವಿಗಳ ಸಂಘದಿಂದ ಆನು ಪರಮ ಸುಖಿಯಾದ. ನಾನು ನನ್ನ ಹತ್ರ ಏನೂ ಇಲ್ಲ, ಆದ್ರೂ ನಾ ಹೆಂಗ ಸುಖವಾಗಿದ್ದೀನಿ ಅಂದ್ರ ನಾನು ಇರುವುದು ಅನುಭಾವಿಗಳ ಜೊತೆ ಅದೀನಿ, ಬಸವಣ್ಣನಂಥ ಅನುಭಾವಿಗಳು, ಅಲ್ಲಮನಂಥ ಅನುಭಾವಿಗಳ ಜೊತೆ ನಾನದೀನಿ. ಅವ್ರು ನನಗೆ ಏನು ಕಲಿಸ್ಯಾರ ಅಂದ್ರ ದೇಹ ಅಳಿತೈತಿ, ಆದ್ರೆ ದೇಹ ಇದ್ದಾಗ ನೀ ಮಾಡಿದ ಕಾರ್ಯವೇ ಉಳಿತೈತಿ, ಅದು ಶಾಶ್ವತ ಅಂತ ತಿಳಿಸಿಕೊಟ್ಟಾರಲ್ಲ, ಅಂಥ ಅನುಭಾವಿಗಳ ಸಂಘದೊಳಗೆ ನಾನು ಇದ್ದಿದ್ದಕ್ಕೆ ನಾನು ಸುಖವಾಗಿದ್ದೀನಿ. ದೇಹ ಅಳಿತೈತಿ, ಮನುಷ್ಯ ಮಾಡಿದ ಕಾರ್ಯಗಳು ಉಳಿತಾವ ಅಂತ ಕಲಿಸ್ಯಾರ ಅವ್ರು, ಅದಕ್ಕೆ ನಾನು ಸುಖವಾಗಿದ್ದೀನಿ. ಅಂಥವರ ಸಂಘದೊಳಗೆ ನಾನು ಬೆಳೆದೀನಿ ಅಂತ. ಅಂದ್ರೆ ಮನುಷ್ಯ ಸುಖವಾಗಿರ್ಬೇಕಾದ್ರೆ ಒಂದಿಷ್ಟು ಸಂಘ ಬೇಕಾಗ್ತೈತೆ. ಸಂಘ ಇರದೇ ಇದ್ರೆ ಜೀವನದಲ್ಲಿ ಸುಖ ಇರೋದು.